Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. Molakalmuru ಸೀರೆ ಬಗ್ಗೆ ಇವತ್ತಿನ ಈ vlog ಆಗಿರುತ್ತೆ, ಮಿಸ್ ಮಾಡದೆ ನೋಡಿ. ನಾನು ಯಾವ ಸೀರೆ ತಗೊಂಡೆ ಅಂತ ತೋರಿಸೋದ್ರ ಜೊತೆಗೆ ಸುಮಾರು ಕ್ವಶನ್ಸ್, ಎಷ್ಟು ಕ್ವಶನ್ ಇತ್ತು ಲಾಸ್ಟ್ ಟೈಮ್ ನಾನು vlog ಹಾಕಿದಾಗ, ಮೊಳಕಾಲ್ಮೂರು ಸೀರೆಗೂ ಕಂಚಿ ಸೀರೆಗೂ ಏನು ಡಿಫ್ರೆನ್ಸು, ಇದು ಯಾಕೆ ರೇಟು ನಮಗೆ ಇಷ್ಟು ಕಡಿಮೆ ಬೇರೆ ಊರಿಗಿಂತ ಕಡಿಮೆಲಿ ಸಿಗ್ತಾ ಇದೆ, ಹಾಗೆ ಇದು pure ಸಿಲ್ಕಾ, ಕಲರ್ ಹೇಗಾಗ್ತಾರೆ, ಇದೆಲ್ಲ ಎಷ್ಟು ಪ್ರಶ್ನೆ ಇತ್ತು ಅಂದ್ರೆ ಖುಷಿನೂ ಆಯ್ತು ಒಂದ್ ಕಡೆ, ನಿಜವಾಗ್ಲೂ ಇಷ್ಟೆಲ್ಲ ಡೀಟೇಲ್ ಆಗಿ ನಾವು ತೋರಿಸ್ಬೇಕಿತ್ತು ಅಂತ. ಬಟ್ ಯಾವಾಗ ಹೋದ್ರೂ ನಮ್ಗೆ ಅಲ್ಲಿ ಒಂದು ಇಲ್ಲ ನೇಯ್ಕಾರರು ಬಿಸಿ ಇರ್ತಾರೆ, ಇಲ್ಲ ಸರ್ ಬಿಸಿ ಇರ್ತಾರೆ, ಮಂಚಿ ಸರು, ಇದೇ ತರ ನಮ್ಗೆ ಹೊತ್ತೋಗಿದ್ದೆ ಗೊತ್ತಾಗ್ತಿರ್ಲಿಲ್ಲ, ಸೀರೆಗಳು ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡ್ತಿದ್ವಿ. ಬಟ್ ಇದಕ್ಕೊಂದು ಅನುಕೂಲ ಆಗ್ಲಿ ಅಂತ ನಾನು ಸರ್ಗೂ ರಿಕ್ವೆಸ್ಟ್ ಮಾಡಿದ್ದೆ. ಸರ್ ಪಾಪ ಅವ್ರಿಗಿರೋ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ ಟೈಮ್ ಮಾಡಿಕೊಂಡು ನಿಮಗೋಸ್ಕರ ಸರ್ ಇವತ್ತು ಈ ಕಂಪ್ಲೀಟ್ ವ್ಲಾಗ್ನ ಶೂಟ್ ಮಾಡಿದ್ದಾರೆ. ಮೊಳಕಾಲ್ಮೂರು ರೇಷ್ಮೆ ಸೀರೆನ ಡಿಸೈನಿಂಗ್ ಹೇಗೆ ಮಾಡ್ತಾರೆ, ನೂಲು ಯಾವ ರೀತಿ ತಗೊಳ್ತಾರೆ, ಯಾವ ರೀತಿ ನೇಯ್ತಾರೆ, ಕಲರಿಂಗ್ ಹೇಗಾಗತ್ತೆ, ಇದೆಲ್ಲದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಒಂದು vlog ಆಗದಿದ್ರೆ ಇನ್ನೊಂದು ವ್ಲಾಗ್ನ ನಾನು ಹಾಕ್ಲೇಬೇಕಾಗುತ್ತೆ, ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಆದಷ್ಟು ಇವತ್ತು ಕಂಪ್ಲೀಟ್ ಆಗಿ ಅದನ್ನ ಕವರ್ ಮಾಡಕ್ ಟ್ರೈ ಮಾಡ್ತೀನಿ, ಆಗದೆ ಇದ್ರೆ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು ಯಾವ ಸೀರೆ ತಗೊಂಡೆ ಅಂತ ತೋರಿಸ್ತೀನಿ. ನಾನು ತಗೊಂಡಿದ್ದು ಈ ಪ್ಯಾರೆಟ್ ಗ್ರೀನ್, ಹಾಗೆ ಒಂದು ಪರ್ಪಲ್ ಬಾರ್ಡರ್ ನೋಡ್ಬೋದು ನೀವು, ಹತ್ರದಲ್ಲಿ ತೋರಿಸ್ತೀನಿ. ಈ ಟರ್ನಿಂಗ್ ಬಾರ್ಡರ್ ಅಂತ ಹೇಳ್ತಾರೆ ಸರ್ ಇದಕ್ಕೆ. ಟರ್ನಿಂಗ್ ಬಾರ್ಡರ್ ಅಂದ್ರೆ ಈ ನೋಡಿ ಒಂಥರ ಗಟ್ಟಿ ಬಾರ್ಡರ್ ಅಂತ ನಾವು ಹೇಳ್ತೀವಿ. ಹೆಂಗಿದೆ ಅಂದ್ರೆ ಒಂದು ಒಡವೆ ಹೇಗೆ ಡಿಸೈನ್ ಮಾಡ್ತಾರೋ ಅಷ್ಟೂ ಒಂದು ಕೈ ಕೆಲಸ ಇರುತ್ತೆ, ಎಷ್ಟು ಚೆನ್ನಾಗಿದೆ. ಇದು ಮಗ್ಗದಲ್ಲಿ ನೇಯ್ದಿರುವಂಥ ಸೀರೆ. ಈ ತರ ರೌಂಡ್ ರೌಂಡ್ ಬುಟ್ಟಗಳು, ದೊಡ್ಡ ದೊಡ್ಡ ಬುಟ್ಟ ಬಂದಿದೆ ಮಧ್ಯದಲ್ಲಿ. ಹಾಗೆ ಇದರ ಸೆರಗ್ ತೋರಿಸ್ತೀನಿ ನಿಮ್ಗೆ ನೋಡಿ, ಇಷ್ಟು ಗ್ರ್ಯಾಂಡ್ ಸೆರಗಿದೆ ನೋಡಿ. ಇಷ್ಟು ಗ್ರ್ಯಾಂಡ್ ಸೀರೆ ನಾನು ಯಾವಾಗ ಉಟ್ಕೋತೀನಿ ಅಂದ್ರೆ, ಇನ್ನೇನು ಮನೆ ಗೃಹ ಪ್ರವೇಶ ಬಂದ್ರೆ ಒಂದ್ ವರ್ಷ ಆಗ್ಲಿ ನಾನು ಆ ಟೈಮಲ್ಲೇ ಉಟ್ಕೊಳ್ಳೋದು. ಬಟ್ ಇಷ್ಟು ಗ್ರ್ಯಾಂಡ್ ಸೀರೆ ಸುಮ್ಮನೆ ಎಲ್ಲೂ ಉಟ್ಕೊಳ್ಳೋದಿಲ್ಲ. ಬಟ್ ಕಲರ್ ಕಾಂಬಿನೇಷನ್ ಇಷ್ಟು ಇಷ್ಟ ಆಗಿ ಬಿಡದೆ ತಗೊಂಡ್ ಬಂದಿದ್ದಾಯ್ತು. ನೋಡಿ ಹೇಗಿದೆ ಕಾಂಬಿನೇಷನ್, ಚೆನ್ನಾಗಿದೆ ಅಲ್ವಾ? ನಂಗೆ ಬಹಳ ಇಷ್ಟ ಆಯ್ತು. ಕೆಲವೊಂದ್ಸಲ ನಾವು ಬೇಕು ಅಂತ ಹೋದಾಗ ಕಲರ್ ಸಿಕ್ಕಿರಲ್ಲ, ಯಾಕೆ ಸುಮ್ಮನೆ ಅಂತ ಎತ್ಕೊಂಡ್ಬಂದೆ. ಹಾಗೆ ಬ್ಲೌಸ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಪ್ಲೇನ್ ಪರ್ಪಲ್ ಬ್ಲೌಸ್ ಬಂದಿದೆ, ತೋರಿಸ್ತೀನಿ ನೋಡಿ. ಪ್ಲೇನ್ ಪರ್ಪಲ್ ಬ್ಲೌಸ್ಗೆ ಬಾರ್ಡರ್ ಬಂದಿದೆ, ಆ ಬ್ಲೂ ಬಾರ್ಡರ್ಗೆ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್, ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಫೋಲ್ಡ್ ಮಾಡೋದೇ ಕಷ್ಟ ನಮಗೆ. ಇದರ ಬೆಲೆ ಬಂದು 18,500. 3 ಗ್ರಾಮ್ ಗೋಲ್ಡ್ ಇದೆ, ಹಾಗೆ 1 ಗ್ರಾಮ್ ಗೋಲ್ಡ್ ಇದೆ. ಸೊ ಗೋಲ್ಡ್ ಜರಿ ಮೇಲೆ ಕಾಸ್ಟ್ ಡಿಪೆಂಡ್ ಆಗುತ್ತೆ. ನಮಗೆ ಗೋಲ್ಡ್ ಜರಿ ಅದು ಇದು ಇಂಪಾರ್ಟೆಂಟ್ ಅಲ್ವೇ ಇಲ್ಲ. ನಾವು ನೋಡೋದು ಫಸ್ಟ್ ಕಲರು, ಡಿಸೈನು ಎರಡೂ ಇಷ್ಟ ಆಯ್ತು ಅಂದ್ರೆ ಎತ್ಕೊಳ್ತಿರೋದೇ ನಂಗೆ. ಸೊ ಈ ಮೊಳಕಾಲ್ಮೂರು ರೇಷ್ಮೆ ಸೀರೆ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ಸರ್ ಕೊಡ್ತಾರೆ, ಮಂಚಿ ಸರ್ ಕೊಡ್ತಾರೆ. ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ, ಅದಿಷ್ಟು ನೋಡ್ಕೊಂಡು ಬನ್ನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸ ಒಂದು ಶಾಪ್ ಬ್ಯಾಂಗ್ಳೂರಲ್ಲಿ ಓಪನ್ ಆಗ್ತಾ ಇದೆ ಸದ್ಯಕ್ಕೆ. ಇನ್ನು ಬಹಳ ಮಾಡಿ ರೆಡಿ ಆಗಿದೆ ಶಾಪು. ಆಲ್ರೆಡಿ ಒಬ್ಬರೋ ಇಬ್ಬರೋ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಅಫಿಷಿಯಲಿ ಒಂದು ಪೂಜೆ ಅಂತ ಮಾಡ್ಬಿಟ್ಟು ಅವ್ರು ಓಪನ್ ಮಾಡ್ಬೇಕಂತ ಇದ್ದಾರೆ. ಅದರ ಸಂಪೂರ್ಣ ಮಾಹಿತಿ ಆ್ಯಂಡ್ ಅಡ್ರೆಸ್ ನಾನು ಬರೋ ದಿನಗಳಲ್ಲಿ ನಿಮಗೆ ಕೊಡ್ತೀನಿ ಎಲ್ಲಿ ಅಂತ ಹೇಳಿ. Because ಮನೇಲಿ ಇಟ್ಟಿದ್ರು, ಈಗ ಒಂದು ಶಾಪೇ ಓಪನ್ ಮಾಡಿದ್ದಾರೆ. ಅಷ್ಟು ಜನ ಸಪೋರ್ಟ್ ಮಾಡ್ತಾ ಇರುವಾಗ ಅವ್ರಿಗೂ ಅನಿಸ್ತು, ಇಲ್ಲ ನಾವು ಇಷ್ಟು ಜನ ಇಲ್ಲಿ ಬ್ಯಾಂಗ್ಳೂರ್ ಇರುವಾಗ ಮ್ಯಾಕ್ಸಿಮಮ್ ನಾವು ಇಲ್ಲಿ ಇಡಬೇಕು ಸ್ಟಾಕ್ನ ಅಂತ ಹೇಳಿ ಒಂದು ಶಾಪ್ ಮಾಡ್ತಾ ಇದ್ದಾರೆ. ಓಕೆ, ಕಂಪ್ಲೀಟ್ ಆಗಿ vlog ನೋಡಿ ಇಷ್ಟ ಪ್ಲೀಸ್ ಒಂದು ಲೈಕ್ ಮಾಡಿದ್ರೆ ಮಾತ್ರ ಮರಿಬೇಡಿ. Thank you.
ನಮಸ್ಕಾರ ಎಲ್ಲರಿಗೂ. ನನಗೆ ತುಂಬ ದಿನಗಳಿಂದ ಒಂದು ಆಸೆ ಇತ್ತು, ರೇಷ್ಮೆ ಸೀರೆ ಯಾಕೆ ಎಷ್ಟು ಹೆಂಗೆ ತಯಾರಾಗುತ್ತೆ ಮತ್ತು ಈ ರೇಷ್ಮೆ ಸೀರೆ ತಯಾರಾಗೋಕ್ಕೆ ಏನೇನು ಮೆಟೀರಿಯಲ್ ತೊಗೊಳ್ಬೇಕಾಗುತ್ತೆ, ಇದು ಯಾಕೆ ಒಂದು ಸೀರೆ ಕಡಿಮೆ ರೇಟು ಒಂದು ಸೀರೆ ಜಾಸ್ತಿ ರೇಟು ಯಾಕಿರುತ್ತೆ, ಒಂದೇ ಥರ ಇದ್ದರೂ ಕೂಡ ಆ ಸೀರೆ ಜಾಸ್ತಿ ಇದು ಕಮ್ಮಿ ಇರೋ ಕಾರಣ ಏನು, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ತುಂಬ ಗ್ರಾಹಕರು ನಂಗೆ ತಿಳಿಸ್ಕೊಡ್ತಾರೆ. ನನಗೆ ಗೊತ್ತಿರೋ ಇದರಲ್ಲಿ, ನನಗಿರೋ ಅನುಭವದಲ್ಲಿ ನನಗೇನು ಗೊತ್ತಿದೆ, 97ರಿಂದ ಕೆಲಸ ಮಾಡಿದ್ದೀನಿ ನಾನು, ನನಗೇನು ಗೊತ್ತಿದೆಯೋ ಅದನ್ನು ತಿಳ್ಸೋಕೆ ಪ್ರಯತ್ನ ಮಾಡ್ತೀನಿ. ನಾನು ಒಂದು ಕನಸಿಟ್ಕೊಂಡು ಈ ಕೆಲ್ಸಕ್ಕೆ ಬಂದವನು, ತುಂಬ ದುಡಿಬೇಕು ಅಂತ ಆಸೆ ಇಟ್ಕೊಂಡು ಬಂದಿಲ್ಲ ನಾನು, ಒಂದು ಕನಸಿಟ್ಕೊಂಡು ಈ ಕೆಲ್ಸಕ್ಕೆ ಬಂದವನು. ನನಗೆ ನೆನಪಿದೆ, ತುಂಬ ಚೆನ್ನಾಗಿ ನೆನಪಿದೆ, 2019 ಡಿಸೆಂಬರ್ 21ನೇ ತಾರೀಕು ನನ್ನದೊಂದು ಆರ್ಟಿಕಲ್ ಬಂದಿತ್ತು, ಮೊಳಕಾಲ್ಮೂರಲ್ಲಿ ನೈಕಾರಿಕೆ ಕನಸುಗಾರ ಅಂತ. ಅದು ಬಂದಾಗ ಎಲ್ಲರೂ ಕೇಳೋರು, ನೈಕಾರಿಕೆ ಏನು ಮಾಡ್ತೀಯಾ ನೀನು, ಏನು ಮಾಡ್ತೀಯಾ ಅಂತ. ನನಗೆ ಆವಾಗ ಆ ಆರ್ಟಿಕಲ್ ನಿಮಗೂ ತೋರಿಸ್ತೀನಿ ನೋಡಿ. ಈ ಆರ್ಟಿಕಲ್ ಬಂದಿತ್ತು, ಮೊಳಕಾಲ್ಮೂರಲ್ಲಿ ನೈಕಾರಿಕೆ ಕನಸುಗಾರ ಅಂತ. ತುಂಬ ಹಣ ಸಂಪಾದಿಸ್ಬೇಕಂತಿದ್ದಿಲ್ಲ, ಒಂದು 100 ಕುಟುಂಬಕ್ಕೆ ಕೆಲಸ ಕೊಡಬೇಕು ಅನ್ನೋ ಒಂದು ಛಲ ಇಟ್ಕೊಂಡು ಈ ಕೆಲಸಕ್ಕೆ ಬಂದಿದ್ದೆ ನಾನು. ತುಂಬ ಬಡತನ, ಭಾಳಷ್ಟು ಬಡತನದಿಂದ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿ ಇರೋ 4 ಲಾಕ್ ಮಗ್ಗ ನಾವೇ ನೇಯೋದ್ರಿಂದ ಇದನ್ನು ಹೆಂಗೆ ಮಾಡಬೇಕು ಅಂದ್ರೂ ಕೂಡ ಕೈಯಲ್ಲಿ ದುಡ್ಡಿದ್ದಿಲ್ಲ. ಆ ಟೈಮಲ್ಲಿ ನಾನು ಕನಸಿಟ್ಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ತುಂಬ ಜನ ನೈಕಾರು ಸಪೋರ್ಟ್ ಮಾಡಿದ್ರು. ನನ್ನ ಜೊತೆಯಲ್ಲಿ ನಾನೊಂದು ಮಾಸ್ಟರ್ ವೀವರ್ ಆಗಬೇಕಂದ್ರೆ ತುಂಬ ಜನ ನೈಕಾರ ಸಹಕಾರ ನನಗಿದೆ. ಇದನ್ನೆಲ್ಲ ಮಾಡೋದಕ್ಕೆ ಇದಾದಮೇಲೆ ನನಗೆ 2016ರಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಬಂತು. ನಾನು ಕರ್ನಾಟಕ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ತೊಗೊಂಡೆ, ಅದರದ್ದು ಸರ್ಟಿಫಿಕೇಟ್ ಇದು. ಇದಾದಮೇಲೆ ನಾನು ನ್ಯಾಷನಲ್ ಅವಾರ್ಡ್ ತೊಗೊಂಡೆ NSDC ಅವ್ರ ಕಡೆಯಿಂದ, NSDC ಅವರಿಂದ ನ್ಯಾಷನಲ್ ಅವಾರ್ಡ್ ತೊಗೊಂಡಿರೋ ಸರ್ಟಿಫಿಕೇಟ್ ಇದು. ಇದಾದಮೇಲೆ ನನಗೆ ನನ್ನ ಆರ್ಟಿಕಲ್ ತುಂಬ ಬರ್ತಾ ಹೋಗ್ತಾ ಇತ್ತು. ಪೇಪರ್ಲಿ ನೋಡಿ, ನಾನು ರಾಷ್ಟ್ರ ಮಟ್ಟದ ಸ್ಪರ್ಧೆಯಲ್ಲಿ ಮಿಂಚಿದ ಮೊಳಕಾಲ್ಮೂರು ಕೈಮಗ್ಗ ರೇಷ್ಮೆ ಸೀರೆ, ಈ ಥರ ತುಂಬ ಆರ್ಟಿಕಲ್ ಬರ್ತಾ ಇತ್ತು. ತುಂಬ ನನಗೆ ಆಸೆ ಅನ್ನೋದಕ್ಕಿಂತ ಎಲ್ಲರ ತಗೂ ಹೇಳ್ಕೋಬೇಕಂತ ಆಸೆ ಇರ್ತಿತ್ತು. ಅಂದರೆ ನಿಮ್ಗೆಲ್ಲರಿಗೂ ಇದು ತೋರ್ಸೋಣ ಅಂತೇಳಿ ನಾನು ಮೊದಲ ಬಾರಿ ಕರೋನಾದ್ರಲ್ಲಿ ಕರೋನಾ ವಾರಿಯರ್ ಆಗಿ ಸರ್ಟಿಫಿಕೇಟ್ ತೊಗೊಂಡಿದ್ದು, ಎರಡನೇ ಬಾರಿ ಕರೋನಾದ್ರಲ್ಲಿ ನಾನು ಸರ್ಟಿಫಿಕೇಟ್ ತೊಗೊಂಡಿದ್ದು. ಇದು ಯಾಕೆ ತೋರಿಸ್ತೀನಿ ಅಂತಂದರೆ, ಈ ಕರೋನಾ ಸರ್ಟಿಫಿಕೇಟ್ ನಿಮ್ಗೆ ಯಾಕೆ ತೋರಿಸೋ ಕಾರಣ ಏನು ಅಂತಂದರೆ, ತುಂಬ ಜನ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದಾಗ ಕಾಮೆಂಟ್ ಮಾಡೋರು. ಏನಂತ ಮಾಡೋರು ಅಂದರೆ, ಪಬ್ಲಿಸಿಟಿ ಬರೋವರೆಗೂ ಜನ ಕಡಿಮೆ ಕೊಡ್ತಾರೆ, ಅವ್ರ ಜನ ಪರಿಚಯ ಜಾಸ್ತಿ ಆದ ತಕ್ಷಣ ಜಾಸ್ತಿ ರೇಟ್ ಕೊಟ್ಟು ರೇಟ್ ಇಟ್ಟು ಮಾರ್ಬಿಡ್ತಾರೆ ಅನ್ನೋ ಒಂದು ಕಾಮೆಂಟು ಯೂಟ್ಯೂಬಲ್ಲಿ ಬಂದಾಗ ನನಗೂ ಸ್ವಲ್ಪ ಮನ್ಸಿಗೆ ಸ್ವಲ್ಪ ಬೇಜಾರಾದ ಆಯಿತು. ಅವಾಗ ಅಲ್ವಾ ತಿಳಿಸ್ಬೇಕು ತಾನೇ ಇದು ಏನು ಅಂತೇಳಿ. ನೋಡಿ, ನನ್ನ ಹತ್ರ ಕರೋನಾ ಟೈಮಲ್ಲಿ ತುಂಬ ದುಡ್ಡಿದ್ದಿಲ್ಲ. ನೀವು ಯಾರು ನಂಬಲ್ಲ ನಾನು ಹೇಳೋದು. ಮೊದಲನೇ ಕರೋನಾ, ಎರಡನೇ ಕರೋನಾ, ಈ ಇಷ್ಟರಲ್ಲೂ ನನಗೂ ಈ ಹೆಂಡತಿ ಮಕ್ಕಳು, ಮೂವರು ಮಕ್ಕಳು, ನಮ್ಮಪ್ಪ, ತಂದೆ ತಾಯಿ ಎಲ್ಲರೂ ಇದ್ದಾರೆ. ಆದರೂ ಕೂಡ ಒಂದು ದಿನ ಕೂಡ ಮನೆಯಲ್ಲಿಲ್ದಂಗೆ ನಾನು ಪ್ರತಿದಿನ ಆಸ್ಪತ್ರೆ ಹತ್ರ ಮಧ್ಯಾಹ್ನ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ವಿ. ನನಗೆ ಗೊತ್ತಿದ್ದ ಮಟ್ಟಿಗೆ 1,000 ಕುಟುಂಬಕ್ಕೆ ನಾನು ಕಿಟ್ ಕೊಟ್ಟಿರ್ತೀನಿ. ಯಾವುದೇ ರಾಜಕೀಯ ಪಕ್ಷದಲ್ಲಿ ನಾನಿಲ್ಲ, ರಾಜಕೀಯಕ್ಕೆ ಹೋಗ್ಬೇಕು ಅನ್ನೋ ಆಸೆನೂ ನನಗಿಲ್ಲ. ಬಟ್ ನನ್ನ ಹತ್ರ ದುಡ್ಡು ಖಾಲಿ ಆಗ್ತಾ ಬಂತು ಅಂತಂದರೆ ನಾನು ಹೋಗಿ ಸಾಲ ತೊಗೊಂಡು ಬಂದು ಕೂಡ ನಾನು ಆ ಸೇವೆ ಮುಂದುವರ್ಸಿದ್ದೀನಿ. ಯಾಕೆ ಹೇಳ್ತೀನಿ ಅಂತಂದರೆ ನಾನು ನಿಮಗೆ ತುಂಬ ಕನ್ಸಿಟ್ಕೊಂಡ್ಬಂದಿದ್ದ ಹಣ ಸಂಪಾದಿಸ್ಬೇಕಂತ ಬಂದಿಲ್ಲ, ಎಲ್ಲರಿಗೂ ಕೆಲಸ ಕೊಡಬೇಕು. ಕರೋನಾ ಸಮಯದಲ್ಲಿ ಕೆಲಸ ಬಿಟ್ಟು ಬೆಂಗಳೂರಿಂದ ಬಂತಂಥವ್ರಿಗೆ ಕೆಲಸ ಕೊಟ್ಟೆ. ನೀವು ಎಲ್ಲ ಕೆಲಸಗಳು ಸ್ಟಾಪ್ ಮಾಡಿದ್ರು ಕೂಡ ಆ ಕರೋನಾ ಸಮಯದಲ್ಲಿ ನಾನು ಒಂದು ದಿನ ಕೂಡ ನಮ್ಮ ಕೈಮಗ್ಗದ ನೇಕಾರರಿಗೆ ಯಾರಿಗೂ ಒಂದು ಕೆಲಸ ಸ್ಟಾಪ್ ಮಾಡಿದ್ದಿಲ್ಲ. ನಂದು ಇನ್ನೂ ಸಾಲ ಆದರೂ ಪರವಾಗಿಲ್ಲ, ಆ ಸ್ಟಾಕ್ ಉಳಿದ್ರೂ ಪರವಾಗಿಲ್ಲ, ನಾನು ಅವ್ರಿಗೆಲ್ಲ ಕೆಲಸ ಕೊಡಬೇಕು ಅಂತ ಅಂದ್ಕೊಂಡಿರೋ ಮನುಷ್ಯ. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದರೆ ನನಗೆ ಸ್ವಲ್ಪ ಅನುಭವ ಇದೆ ರೇಷ್ಮೆ ಬಗ್ಗೆ ಅಂತ ಗೊತ್ತಾಗಲಿ ಅಂತ. ಈಗ ವ್ಯಾಪಾರ ಮಾಡ್ಬೇಕಾದ್ರೆ ಎಲ್ಲರ ವಿಡಿಯೋ ನೋಡ್ಬಿಟ್ಟಿರ್ತೀರಿ ನೀವು, ಯಾರ ವಿಡಿಯೋ ನಮ್ಮದು ಯಾರ್ದು ನಂಬರ್ದು ಅನ್ನೋದು ನಿಮಗೆ ಗೊತ್ತಾಗಲ್ಲ. ನಾನು ನಿಮ್ಗೆ ಇಷ್ಟೆಲ್ಲ ಯಾಕೆ ತೋರ್ಸೋಕ್ಕೆ ಪ್ರಯತ್ನ ಪಟ್ಟೆ ಅಂತಂದರೆ ನಿಮಗೆ ನನಗಿರುವಂಥ ಅನುಭವ ಗೊತ್ತಾಗಲಿ. ನಾನು 97ರಲ್ಲಿ ಕೈಮಗ್ಗ ನೈಬೇಕು ಅಂತ ಅಂದ್ಕೊಂಡು ಈ ಕೆಲ್ಸಕ್ಕೆ ಬಂದಾಗ ನಾನು ಪಟ್ಟಿರೋ ಕಷ್ಟಗಳು, ನಾನು ತಯಾರು ಮಾಡ್ಬೇಕಾದ್ರೆ ಆಗಿರುವಂಥದ್ದು, ಯಾವ ಥರ ಡಿಸೈನ್ ಚೇಂಜ್ ಮಾಡಬೇಕು, ಯಾವ ಥರ ಹೊಸದನ್ನ ತಗೋಬೇಕು. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಮಗ್ಗ ನಮ್ಮ ಹತ್ರ ತಯಾರಾಗೋ ಮಗ್ಗ ಹೆಂಗಿದೆ, ಆ ಮಗ್ಗದಲ್ಲಿ ಸೀರೆ ಯಾವುದು, ಆ ಸೀರೆ ತಯಾರು ಮಾಡೋಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ, ಅದು ಹೆಂಗೆ ನೈತಾ ಇದ್ದಾರೆ, ಇದನ್ನೆಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ಇರೋ 81 ಮಗ್ಗನೂ ನಿಮ್ಗೆ ತೋರಿಸ್ಬೇಕು ಅಂತಂದರೆ ಒಂದೊಂದು ಒಂದು ನಿಮಿಷ ತೋರಿಸಿದ್ರು 81 ನಿಮಿಷ ಆಗುತ್ತೆ. ಅದನ್ನು ಗಾಯತ್ರಿ ಮೇಡಮ್ ಅವರು ಯಾವ ರೀತಿ ತೋರಿಸ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಬಟ್ ನಾನಂತೂ ನನಗೆ ಎಷ್ಟು ಸಾಧ್ಯನೋ ಈ ವಿಡಿಯೋದಲ್ಲಿ ಮಾಡಿ ತೋರಿಸೋದಕ್ಕೆ ಮತ್ತು ಆ ನೇಕಾರರಿಗೆ ನಮ್ಮಿಂದ ಆಗಿರೋ ಅನುಕೂಲ, ನೀವೆಲ್ಲ ಈಗ ಇಷ್ಟೊಂದು ಜನ ವ್ಯಾಪಾರ ಮಾಡ್ತಾ ಇದ್ರೆ ಈ ನೇಕಾರರಿಗೆ ಈಗ ಮಾರ್ಕೆಟಲ್ಲಿರೋ ವೀವಿಂಗ್ ಚಾರ್ಜ್ ಎಷ್ಟಿದೆ, ನಾವು ಕೊಡ್ತಿರೋದು ಎಷ್ಟಿದೆ, ಆ ನೇಕಾರರು ಎಷ್ಟು ಖುಷಿಯಲ್ಲಿದ್ದಾರೆ, ಅವರೆಲ್ಲ ಈಗ ಮಕ್ಕಳನ್ನೆಲ್ಲ ದೊಡ್ಡ ದೊಡ್ಡ ಶಾಲೆಯಲ್ಲಿ ಓದಿಸಿ, ಗಾರ್ಮೆಂಟ್ ಶಾಲೆಯಲ್ಲಿ ಓದಿಸಿ ಓದಿಸ್ತಾ ಇದ್ದಾರೆ. ಹಿಂಗಾದ್ಮೇಲೆ ಹಂಗಂತೇಳಿ ನಮ್ಗೆ ಸರ್ಕಾರಿ ಶಾಲೆಯಲ್ಲಿ ಓದಬಾರ್ದು ಅಂತ ಹೇಳ್ತಾ ಇಲ್ಲ, ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರೋದು ಅಲ್ಲ. ಆ ಥರ ಅವ್ರ ಮೈಂಡ್ಸೆಟ್ ಚೇಂಜ್ ಆಗಿದೆ ಅಂತ ಹೇಳ್ತೀನಿ. ಈ ಮಾರ್ಕೆಟಲ್ಲಿ 4,500 ರೂಪಾಯಿ ಇರುವಂಥ ವಿವಿಂಗ್ ಚಾರ್ಜಸ್ ಒಂದು ಸೀರೆಗೆ, ಅಲ್ಲಿ ನಮ್ಮನೆಯಲ್ಲಿ ತಯಾರು ಮಾಡುವಂಥ ನೇಕಾರರಿಗೆ 6,000 ರೂಪಾಯಿ ಆಗಿದೆ. ಯಾಕಂದರೆ ನೀವು ಕೊಟ್ಟಿರೋ ದುಡ್ಡನ್ನ ನಾನು ಎಲ್ಲವೂ ನಾನೇ ಬಳಸ್ಕೊಳ್ತಾ ಇಲ್ಲ, ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೆ ಎಲ್ಲ ನೇಕಾರರು ಕೂಡ ನಾನು ಹಂಚುವಂಥ ಕೆಲಸ ಮಾಡ್ತೀನಿ. ನಮ್ಮ ಹತ್ರ ಕೆಲವು ಹೆಣ್ಣುಮಕ್ಳು ಕೆಲಸ ಮಾಡ್ತಿದ್ದಾರೆ, ಅವ್ರು ತಯಾರು ಮಾಡುವಂಥ ಸೀರೆಗಳು ಯಾವುದು ಅಂತ ನಿಮಗೆ ತೋರ್ಸೋಕೆ ನಾನು ಪ್ರಯತ್ನ ಮಾಡ್ತೀನಿ. ಇದಾದಮೇಲೆ ಮೊದಲು ರೇಷ್ಮೆ ಸೀರೆ ತಯಾರಾಗಬೇಕು ಅಂತಂದರೆ ರೇಷ್ಮೆ ಸೀರೆಗೆ ಮೊದಲನೇದಾಗಿ ನಾವು ರಾ ಸಿಲ್ಕ್ ಪರ್ಚೇಸ್ ಮಾಡಬೇಕು. ರಾ ಸಿಲ್ಕ್ ಅಂತಂದರೆ ಮಲ್ಬರಿ ಸಿಲ್ಕ್. ಈ ಮಲ್ಬರಿ ಸಿಲ್ಕ್ ರೇಷ್ಮೆ ಸೀರೆ, ಮಲ್ಬರಿ ಸಿಲ್ಕ್ ನಮಗೆ ನಾವು ತಗೊಳ್ಳೋದು ರೈತರಿಂದ ತಗೊಳ್ಳಲ್ಲ ನಾವು. ನಮಗೆ ಎಲ್ಲ ಇದಾದ್ಮೇಲೆ ರೀಲಿಂಗ್ ಆದಮೇಲೆ ನಮ್ಮ ಕೈಗೆ ಸೇರುತ್ತೆ. ಇದು ಮಲ್ಬರಿ ಸಿಲ್ಕು. ಈ ಮಲ್ಬರಿ ಸಿಲ್ಕ್ ಇಲ್ಲದೆ ರೇಷ್ಮೆ ಸೀರೆ ತಯಾರು ಮಾಡೋಕೆ ಸಾಧ್ಯ ಇಲ್ಲ. ನೀವು ಎಲ್ಲರೂ ಹೇಳ್ತಿರ್ತಾರೆ ಕಂಚಿ ಸೀರೆಗೂ ನಿಮ್ಮ ಸೀರೆಗೂ ವ್ಯತ್ಯಾಸ ಏನು, ಕಂಚಿ ಸೀರೆಗೂ ನಿಮ್ಮ ಸೀರೆಗೂ ವ್ಯತ್ಯಾಸ ಏನು ಅಂತಂದರೆ, ಕಂಚಿಯವರಾಗಲಿ ಇದೇ ಮಲ್ಬರಿ ಸಿಲ್ಕ್ ಬಳಸಬೇಕು, ನಾವಾಗಲಿ ಇದೇ ಮಲ್ಬರಿ ಸಿಲ್ಕ್ ಬಳಸಬೇಕು. ಇದು ನಿಮ್ಗೆ ನೆನಪಿರಲಿ, ನಮ್ಮ ಸೌತ್ ಇಂಡಿಯಾ ಎಲ್ಲ ರೇಷ್ಮೆಗೂ ಸಹ ಸಪ್ಲೈ ಮಾಡೋದು 95% ನಮ್ಮ ಕರ್ನಾಟಕ. ನೀವು ಕಂಚಿಯಲ್ಲಿ ಹೋಗಿ ಎಲ್ಲರೂ ಸೀರೆ ತಗೊಳ್ತಾರೆ, ಅಲ್ಲಿಗೆ ರೇಷ್ಮೆ ಹೋಗ್ತಿರೋದು ನಮ್ಮ ಕರ್ನಾಟಕದಿಂದ, ಅದು ನಿಮಗೆಲ್ಲ ನೆನಪಿರಲಿ. ಈ ರೇಷ್ಮೆ ಸೀರೆ ಇದು ಕೋರಾ ರೇಷ್ಮೆ ಅಂತ ಇದನ್ನ ಕರೆಯೋದು. ಈ ಕೋರಾ ರೇಷ್ಮೆ ಡೈಯಿಂಗ್ ಆದ್ಮೇಲೆ ಇದು ರೇಷ್ಮೆ ರೂಪಕ್ಕೆ ಬರೋಷ್ಟಕ್ಕೆ ಈ ತರ ಆಗುತ್ತೆ. ಇದು ಡೈಯಿಂಗ್ ಆಗಿರೋ ರೇಷ್ಮೆ. ಈ ರೇಷ್ಮೆ ಡೈಯಿಂಗ್ ಆಗಿರೋ ರೇಷ್ಮೆ ಇದ್ರಲ್ಲಿ ನೋಡಿ, ಇದು ಸ್ಮೂತ್ ಆಗ್ಬಿಡುತ್ತೆ. ಡೈಯಿಂಗ್ ಆಗಿರೋ ರೇಷ್ಮೆ ಸ್ಮೂತ್ ಆಗಿರುತ್ತೆ, ಇದು ತುಂಬಾ ರಫ್ ಇರುತ್ತೆ. ಈ ರಫ್ನೆಸ್ ಇರೋದ್ರಿಂದ ಇದು ನಮ್ ಸ್ಮೂತ್ ಆಗ್ಬಿಡುತ್ತೆ ಡೈಯಿಂಗು. ಯಾವ ಕಲರ್ ಬೇಕು, ಯಾವ್ದು ಕಲರ್ ನಮ್ ಕಾಂಬಿನೇಷನ್ ಬೇಕು ಅನ್ನೋದನ್ನ ನಾವು ಹೇಳಿ ತಯಾರು ಮಾಡಿಸ್ಕೊಳ್ತೀವಿ. ಈ ರೇಷ್ಮೆ ಬಣ್ಣ ಆದ್ಮೇಲೆ 1 kg ನಾವು ರೇಷ್ಮೆ ಡೈಯಿಂಗ್ ಮಾಡಿದ್ರೆ ಇದು ಅಬೌವ್ 750ಯಿಂದ ಹಿಡಿದು 800 ಗ್ರಾಮ್ವರೆಗೂ ನಮಗೆ ಬರುತ್ತೆ ತೂಕ. ಇನ್ನು 200 ಗ್ರಾಮ್ ಇದರಲ್ಲಿರುವಂಥ ಆಯಿಲ್ನೆಸ್ ಅನ್ನೋದು ಲೆಸ್ ಆಗುತ್ತೆ. ಇದಾದ್ಮೇಲೆ ಇನ್ನೂ ಜನಕ್ಕೆ ತೊಂದರೆ ಏನಂದ್ರೆ, ಸರ್ ನೀವು ಜರಿ ಹೇಳ್ತೀರಿ, 1G ಅಂತೀರಿ, 2G ಅಂತೀರಿ, ಮತ್ತೆ ಸಿಲ್ಕ್ ಫಾಸ್ಟ್ ಜರಿ, ಇದು ಯಾವುದು ಟೆಸ್ಟೆಡ್ ಜರಿ, ಇದು ಯಾವ್ದು ಹೇಳ್ತೀರಿ ಅಂತ ನೀವು ಹೇಳ್ತೀರಿ. ನಾವು ಈಗ ಸದ್ಯಕ್ಕೆ ಟೆಸ್ಟೆಡ್ ಜರಿನ ನಿಲ್ಲಿಸಿ ಈಗಾಗಲೇ 10 ವರ್ಷ ಮೇಲಾಗಿದೆ. ಟೆಸ್ಟೆಡ್ ಯಾರು ಬಳಸ್ತಾ ಇಲ್ಲ, ನಮ್ಮ ಮೊಳಕಾಲ್ಮೂರಲ್ಲಿ ಟೆಸ್ಟೆಡ್ ಜರಿ ಬಳಸ್ತಾ ಇಲ್ಲ. ನೋಡಿ, ಇದು ಎಲ್ಲ ಈ ಜರಿ ಇದೆಯಲ್ವಾ, ಈ ಜರಿ ಎಲ್ಲ ಎಲ್ಲರಿಗೂ ಬರಬೇಕಾಗಿರೋದು ಸೂರತ್ತಿಂದ. ಈ ಜರಿ ಯಾವುದೂ ಜರಿ ನಮ್ಮ ಕರ್ನಾಟಕದಲ್ಲೂ ತಯಾರಾಗಲ್ಲ, ಕಂಚಿಯಲ್ಲೂ ತಯಾರಾಗಲ್ಲ, ಯಾವುದೂ ತಯಾರಾಗಲ್ಲ. ನಿಮಗೆ ತೋರಿಸ್ತಾ ಇದ್ದೀನಿ ಈ ಜರಿ. ಈಗ ನಾನು ಇದು ಬಂದ್ಬಿಟ್ಟು 1 ಗ್ರಾಮ್ ಗೋಲ್ಡ್ ಜರಿ, ಇದು 1 ಗ್ರಾಮ್ ಗೋಲ್ಡ್ ಜರಿ ಬರುತ್ತೆ. ಇಲ್ಲಿ ನೋಡಿ, ನಾನು ಜರಿ ಬಗ್ಗೆ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ತಾನೇ ನಿಮಗೆ ನಾನು ರೇಷ್ಮೆ ಬಗ್ಗೆ ತಿಳಿಸ್ಕೊಟ್ಟೆ. ಈ ರೇಷ್ಮೆ ಸಪ್ಲೈ ಆಗೋದು ಕಂಚಿಗೂ ಕೂಡ ಕರ್ನಾಟಕದಿಂದ ಅಂತ ನೆನಪಿರ್ಲಿ ನಿಮಗೆ. ಈ ಜರಿ ಇದೆಯಲ್ಲ, ಎಲ್ಲರೂ ಹೇಳ್ತಾರೆ ಕಂಚಿಯಲ್ಲಿ ಜರಿ ಚೆನ್ನಾಗಿರುತ್ತೆ, ಜರಿ ಚೆನ್ನಾಗಿರುತ್ತೆ ಅಂತ ತುಂಬಾ ವಿಡಿಯೋಗಳಲ್ಲಿ ನಾನು ನೋಡಿದ್ದೀನಿ. ಯಾವುದು ಆ ಥರ ಇಲ್ಲ. ಈ ಜರಿನ ಸಪ್ಲೈ ಮಾಡೋದು ಬಂದ್ಬಿಟ್ಟು ಸೂರತ್ತಿಂದ. ಇಡೀ ಇಂಡಿಯಾದಲ್ಲಿ ಯಾರಿಗೇ ಆಗಲಿ ಜರಿ ಸಪ್ಲೈ ಆಗಬೇಕು ಅಂದರೆ ಅದು ಸೂರತ್ತಿಂದ ಸಪ್ಲೈ ಆಗಬೇಕು. ಹಾಗಾಗಿ ಈ ಅವ್ರು ಕೊಡೋ ಜರಿನೂ ಮತ್ತು ನಮಗೆ ಕೊಡೋ ಜರಿಗೂ ಯಾವುದೇ ರೀತಿ ವ್ಯತ್ಯಾಸ ಇರಲ್ಲ. ಇನ್ನೊಂದು ಇದ್ರಲ್ಲಿ ಹೇಳ್ತಾರೆ, ಇಲ್ಲ ಇದರಲ್ಲಿ ಜರಿನಲ್ಲಿ ಗೋಲ್ಡ್ ಇರುತ್ತೆ, ಈ ಗೋಲ್ಡ್ ಸರ್ಟಿಫೈಡ್ ಕೊಡ್ತಾರೆ, ಸೀರೆ ತೊಗೊಂಡ್ರೆ ಅವ್ರು ರಿಟರ್ನ್ ಕೊಡ್ತಾರೆ, ದುಡ್ಡು ಅಮೌಂಟ್ ಕೊಡ್ತಾರೆ ನಮಗೆ, ಆ ಕಂಚಿ ಜರಿ ಇದ್ದಂಗೆ ಇರೋಲ್ಲ ಬಿಡ್ರಿ ನಿಮ್ಮದು ಅಂತ ಹೇಳ್ತಿರ್ತಾರೆ. ಏನೂ ಆ ಥರ ಇಲ್ಲ, ಅದೊಂದು ಬ್ರ್ಯಾಂಡ್ ಅಷ್ಟೇ. ಅಂದರೆ ಯಾವುದೇ ಆಗಲಿ ಒಂದು ಬ್ರ್ಯಾಂಡ್ ಹೆಸರು ಬಿದ್ದ ಮೇಲೆ ಯಾರು ಬೇರೆಯವರು ಏನು ಮಾಡಿದ್ರು ಕೂಡ ಅದು ನಂಬೋದಿಲ್ಲ. ಈಗ ಕೆಲವ್ರು ಏನಂತಿರ್ತಾರೆ, ಸೀರೆ ತೋರಿಸ್ಬೇಕಾದ್ರೆ ಎಲ್ಲರೂ ಹೇಳ್ತಿರ್ತಾರೆ ನಿಮಗೆ, ಇದು ಕಂಚಿ ನೋಡಿ, ಕಂಚಿ ಸೀರೆ ನೋಡಿ, ಕಂಚಿ ಸೀರೆ. ನಿಜ ಹೇಳ್ತೀನಿ, ನಾನು ಹೇಳ್ತಾ ಇದ್ದೀನಿ, ನಮ್ದೆಲ್ಲ pure ಮೊಳಕಾಲ್ಮೂರು ಸೀರೆ. ನಾನು ಎಲ್ಲಿ ಕಂಚಿ ಸೀರೆ ಅಂತ ಯಾವತ್ತೂ ಹೇಳಲ್ಲ. ನಮ್ಮ ಮನೆ ಹತ್ರ ಬೋರ್ಡಲ್ಲಿ ಕೂಡ ನಮ್ಮ ಮನೆಯಲ್ಲಿ ಕಂಚಿ ಸೀರೆ ಸಿಗುತ್ತೆ ಅಂತ ಹೇಳಲ್ಲ. ಒಂದು ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತೋರ್ಸಕ್ ಕೂಡ ನಾನು ಇಷ್ಟಪಡ್ತೀನಿ ನಿಮಗೆ. ಇಲ್ಲಿ ಯಾರೇ ಆಗಲಿ ಏನೇ ಆಗಲಿ ತೋರಿಸ್ಬೇಕಾದ್ರೆ ಇದು ಕಂಚಿ ಸೀರೆ, ಇದು ಆ ಸೀರೆ, ಈ ಸೀರೆ ಅಂತ ಯಾಕೆ ತೋರಿಸ್ತಾರೆ ನನಗೆ ಗೊತ್ತಿಲ್ಲ. ನಾನು ಹುಟ್ಟಿರೋದು ಕರ್ನಾಟಕದಲ್ಲಿ, ನಾನು ತಯಾರು ಮಾಡ್ತಿರೋದು ಕರ್ನಾಟಕದಲ್ಲಿ, ನಾನು ಎಲ್ಲರಿಗಿಂತ ಬೆಸ್ಟ್ ಅಂತ ನಾನು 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 ಹೇಳ್ತಿದ್ದೀನಿ ಅಂತ ತಿಳ್ಕೊಬೇಡಿ ನೀವು. ನಮ್ಮ ಕೆಲಸ ರೀ, ನಮ್ಮ ಕೆಲಸ ನಾವು ನಮ್ಮದು ಅಂತ ಹೇಳಲಾರ್ದೆ ಇನ್ನೇ ಕೇಳೋದು. ಇದು ಮೊಳಕಾಲ್ಮೂರು ಸೀರೆ, ನಮಗೆ ನೂರಾರು ವರ್ಷದ ಚರಿತ್ರೆ ಇದೆ ನಮ್ಮ ಮೊಳಕಾಲ್ಮೂರು, ನಮ್ಮ ಕರ್ನಾಟಕದಲ್ಲಿ ತಯಾರು ಮಾಡೋ ನೇಕಾರರಿಗೆ. ಹಂಗಿರ್ಬೇಕಾದ್ರೆ ನಾನು ಇನ್ನೊಂದು ಸೀರೆ ಅಂತ ಯಾವತ್ತೂ ನಾನು ಇದು ಕಂಚಿ ಸೀರೆ ಅಂತ ಯಾವ ಕಸ್ಟಮರ್ಗೂ ಮಾಡಿಲ್ಲ. ಇದು ನಿಜವಾದ ಮೊಳಕಾಲ್ಮೂರು ಸೀರೆ ಅಂತಾನೆ ಮಾಡ್ತೀನಿ. ನೋಡಿ, ಜರಿ ಬಂದಾಗ ಇದು ಗೋಲ್ಡ್ ಮಿಕ್ಸ್ ಇರೋ ಜರಿ, ಅದು ಬಂದ್ಬಿಟ್ರೆ ಇದು ಸಿಲ್ಕ್ ಫಾಸ್ಟ್ ಅಂತ ಜರಿ, ಅಂದ್ರೆ ಯಾವುದೂ ಇರಲ್ಲ. ಒಂದು 650-700 ರುಪೀಸ್ ಮಾರ್ಕ್ ಬರುತ್ತೆ, ಜರಿ ಬ್ಲಾಕ್ ಆಗಲ್ಲ ಇದು. ಇಲ್ಲಿ ಹೋದ ತಕ್ಷಣ ವೈಟ್ ಜರಿನಲ್ಲಿ ಕೂಡ ಎರಡು ತರ ಇದೆ ನೋಡಿ. ಇದು ಸ್ವಲ್ಪ ಕಾಸ್ಟ್ಲಿ ಜರಿ ವೈಟ್ ಜರಿದು, ಇದು ನಾರ್ಮಲ್ ಕಡಿಮೆ ಜರಿ ಇದು. ಇದು 600ರಿಂದ 700 ರೂಪಾಯಿ ಇದ್ರೆ ಇದು ಬಂದ್ಬಿಟ್ಟು 1800ರಿಂದ 1900 ರೂಪಾಯಿ ಇರುತ್ತೆ. ಅಂದ್ರೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಸೀರೆನಲ್ಲಿ ಬಿದ್ದಾಗ ಅಂದ್ರೆ, ಅಲ್ಲಿ ಅದೇ ವೈಟ್ ಜರಿನೇ ಕೊಟ್ಟರು ಸರ್ ಅವರು, ನೀವು ಇಷ್ಟೊಂದು ಡಿಫ್ರೆನ್ಸ್, ನಿಮಗೂ ಅವ್ರಿಗೂ ರೇಟ್ ಜಾಸ್ತಿ ಇದೆ. ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಈ ಜರಿ ಹಾಕಿ ಸೀರೆ ತಯಾರು ಮಾಡಿರೋದಕ್ಕೂ ಈ ಜರಿ ಹಾಕಿ ತಯಾರು ಮಾಡಿರೋದಕ್ಕೂ ನಾನು ಕಡಿಮೆ ತಯಾರು ಮಾಡ್ಕೊಡ್ತೀನಿ. ಯಾರು ಅದನ್ನು ವಿವರಿಸೋದಿಲ್ಲ, ಯಾರು ಅದ್ರ ಬಗ್ಗೆ ಮಾಹಿತಿ ಕೊಡೋದಿಲ್ಲ, ಜಸ್ಟ್ ಸೀರೆ ತೋರಿಸ್ತಾರೆ, ಬಿಟ್ಬಿಡ್ತಾರೆ. ನಾನು ಒಂದೇ ಒಂದು ಉದಾಹರಣೆಗೆ ನಿಮ್ಗೊಂದು ಸೀರೆ ತೋರ್ಸಕ್ಕೆ ಪ್ರಯತ್ನ ಮಾಡ್ತೀನಿ. ಕೆಲವು ಸೀರೆ ಮಾತ್ರ ನಾನು ನಿಮ್ಗೆ ಮಾಹಿತಿ ಕೊಡ್ಬೇಕಂತ ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ನೋಡಿ, ಈ ಜರಿ ಇದೆಯಲ್ಲ, ಈ ಜರಿ ಬಳಸಿದೀವ ನಾವು, ಅದು ವೈಟ್ ಜರಿ ಸ್ವಲ್ಪ ಕಾಸ್ಟ್ಲಿ ಇದು, ಇದು ಬಳಸಿಲ್ಲ ಇದಕ್ಕೆ, ಇದು ಸ್ವಲ್ಪ ಕಡಿಮೆದು. ಆಗ ಏನಾಗ್ಬಿಡುತ್ತಂದ್ರೆ ಈ ಜರಿ ಬಳಸಿದ್ರೆ ಈ ಸೀರೆ ಮೇಲೆ ಇದು ಇಷ್ಟೊಂದು ಲುಕ್ ಬರ್ತಿದ್ದಿಲ್ಲ ಈ ಸೀರೆಗೆ. ಅವಾಗ ಏನಾಗೋದು ಅಂತಂದ್ರೆ ನಿಮಗೆ ಜರಿ ಡಲ್ ಆಗೋದು, ಸ್ವಲ್ಪ ಬಾರ್ಡ್ರಲ್ಲಿ ಏನೋ ಚೆನ್ನಾಗಿಲ್ಲ ಅಂತ ಅನ್ಸೋದು. ಇದು ಸ್ವಲ್ಪ ಕಾಸ್ಟ್ಲಿ ಜರಿ ಬಳಸಿರೋದಕ್ಕೆ ಈ ಸೀರೆ ಅನ್ನೋದು ನಿಮಗೆ ಈ ತರ ಕಾಣ್ತಾ ಇದೆ. ಸರ್ ಇದೇ ಸೀರೆ ಬೇರೆ ಕಡೆ ಕಡಿಮೆ ಇದೆ ಸರ್, ಕಡಿಮೆ ಇದೆ ಸರ್, ನೀವು ಜಾಸ್ತಿ ಇದೆ ಅಂತಾರೆ. ನೋಡಿ, ಇಲ್ಲಿ ಬರೋಷ್ಟೊತ್ತಿಗೆ ನಿಮಗೆ ಇದು ನಾರ್ಮಲ್ ಜರಿ, ಸಿಲ್ಕ್ ಫಾಸ್ಟ್ ಜರಿ. ಆ ಸಿಲ್ಕ್ ಫಾಸ್ಟ್ ಜರಿಯಲ್ಲಿ ತಯಾರು ಮಾಡಿರೋದು, ಅಂದ್ರೆ ಈ ತರ ಜರಿಯಲ್ಲಿ ಇದನ್ನ ಈ ಸೀರೆನ ತಯಾರು ಮಾಡಿರೋದು. ಈಗ ಏನಾಗಿದೆ ಅಂದ್ರೆ ಈ ಸೀರೆ ಕಡಿಮೆ ಆಗಿದೆ ರೇಟು. ಇದೇ ಸೀರೆ ನಮ್ಮಲ್ಲಿ ಕೆಲವರು ಹೇಳ್ತಾರೆ, ಸರ್ ನಾವು ಲಾಸ್ಟ್ ಟೈಮ್ ನೀವು 16,500 ಕೊಟ್ಬಿಟ್ಟಿದ್ರಿ ನನಗೆ, ಈ ಸೀರೆ ಕೇವಲ 12,000 ಇದೆ ಅಂತ ನನ್ಗೆ ಯಾರೋ ಹೇಳಿದ್ರು ಅಂತ. ನಾನು ಹೇಳ್ತೀನಿ, ನೀವು ನಂಬಿ ಆ ಥರ ಇದ್ದಾಗ ನನಗೆ ತಿಳಿಸಿ ನೀವು ನೀಟಾಗಿ ನನಗೆ. ನಾನು ಹೇಳ್ತೀನಿ, ಈ ಸೀರೆ ಸಿಲ್ಕ್ ಫಾಸ್ಟ್ ಜರಿ ಹಾಕಿದಾಗ ಕೇವಲ 10,500 ರೂಪಾಯಿ ಕೊಟ್ಟಿರ್ತೀವಿ ನಾವು. ಅವ್ರು ನಿಮ್ಮ ಹತ್ರ 12,500 ತಗೊಂಡ್ರು ಅಂತಂದ್ರೆ ಅವ್ರು ನಿಮ್ಮ ಹತ್ರ ಜಾಸ್ತಿ ತಗೊಂಡಿದ್ದಾರೆ ಅಂತ ಲೆಕ್ಕ. ಯಾಕೆ ಜರಿ ಹಾಕಿದ ತಕ್ಷಣ ಕಾಸ್ಟ್ ಆಗುತ್ತೆ ಅಂತಂದ್ರೆ ಬಹಳ ಜನ ಹಿಂಗೆ ಈ ತರನೇ ಆಗೋದು. ನೈಕಾರ ಹತ್ರ ಸೀರೆ ತಗೊಂಡಿರ್ತಾರೆ, ದೊಡ್ಡ ದೊಡ್ಡ ಅಂಗಡಿಯವರು ನಾವು ತಯಾರು ಮಾಡ್ತೀವಿ ಅಂತ ಎಲ್ಲರೂ ತಯಾರು ಮಾಡಿಸಿದೀವಿ ಅಂತ ಹೇಳ್ತಾ ಇರ್ತಾರೆ. ಎಲ್ಲರೂ ನಿಜನೇ, ವ್ಯಾಪಾರ ಎಲ್ಲರೂ ಮಾಡಬೇಕು, ಎಲ್ಲರೂ ಹೇಳ್ಬೇಕು, ಅವ್ರವ್ರದ್ದು ಹೇಳ್ಬೇಕು. ನಾನು ಒಬ್ಬನೇ ಕರೆಕ್ಟು ಅಂತ ಹೇಳ್ತಿಲ್ಲ, ನಮ್ಮ ಥರ ಇರೋರು ತುಂಬಾ ಜನನು ಇರ್ತಾರೆ ಈ ಡಿಪಾರ್ಟ್ಮೆಂಟಲ್ಲಿ. ಯಾಕೆ ಅಂದ್ರೆ ನಿಮಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ಪೂರ್ತಿ ಮಾಹಿತಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಈಗ ನೋಡಿ, ಇನ್ನೊಂದು ತಿಳಿಸ್ತೀನಿ. ಇಲ್ಲಿ ನೋಡಿ, ಇದರಲ್ಲಿ ಇದು ಬಂದ್ಬಿಟ್ಟು ನಿಮಗೆ 2 ಗ್ರಾಮ್ ಗೋಲ್ಡಲ್ಲಿ ಸೀರೆ ತಯಾರು ಮಾಡಿರೋದು. ಈ 2 ಗ್ರಾಮ್ ಗೋಲ್ಡಲ್ಲಿ ಈ ಎರಡು ಸೀರೆ, ಈ ಸೀರೆ ಹೆಂಗ್ ತಯಾರಾಗುತ್ತೆ ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈ ಸೀರೆ 2Gನಲ್ಲೇ ತಯಾರು ಮಾಡಿರೋದು. ಬಟ್ ಆದ್ರೆ ನೋಡಿ, ಈ ಕಡೆ ಸೀರೆ ಈ ಸೀರೆಕ್ಕಿಂತ ಈ ಸೀರೆ ತುಂಬಾ ಗ್ರಾಂಡ್ ಆಗಿದೆ, ಲುಕ್ ಆಗಿದೆ. ಬಟ್ ಆದ್ರೆ ಇದು ಹ್ಯಾಂಡ್ ವರ್ಕ್ ಜಾಸ್ತಿ ಇದೆ. ಈ ಬಾರ್ಡರ್ ಅನ್ನೋದು ಟರ್ನಿಂಗ್ ಬಾರ್ಡರ್ ಇದೆ. ಈ ಸೀರೆಗಳು ಎಲ್ಲಿ ತಯಾರು ಮಾಡ್ತಾರೆ, ಹೆಂಗ್ ತಯಾರು ಮಾಡ್ತಾ ಇದ್ದಾರೆ ನಮ್ಮವರು, ಯಾವ ಕಲರ್ ಕಾಂಬಿನೇಷನ್ ಬೇಕಾದ್ರೂ ನಾನು ನಿಮಗೆ ನೈಸ್ ಕೊಡಬಲ್ಲೆ. ಈ ಸೀರೆ ಈ ಇರೋದ್ರ ರೇಟ್ ಇದೆ ಅಲ್ವಾ, ನೋಡಿ, ಈ ಜರಿ ಹಾಕಿದಾಗ ಈ ಸೀರೆ ಕಾಸ್ಟು, ಈ ಜರಿ ಹಾಕಿದಾಗ ಈ ಸೀರೆ ಕಾಸ್ಟ್ ಜಾಸ್ತಿ ಇರುತ್ತೆ. ಈ ಸೀರೆ ಕಾಸ್ಟ್ ಕಡಿಮೆ ಆಗ್ಬೇಕು ಅಂತಂದ್ರೆ ಈ ಜರಿ ಕಾಸ್ಟ್ ಲೋ ಮಾಡ್ಕೋಬೇಕಾಗುತ್ತೆ ನಾವು. ಇದು ನೋಡಿ, ಇದು ರೆಗ್ಯುಲರ್ ಬಾರ್ಡರ್ ಅಲ್ಲ, ಟರ್ನಿಂಗ್ ಬಾರ್ಡರ್ ಇರೋದ್ರಿಂದ ಇದು ಲೇಬರ್ ಜಾಸ್ತಿ ಇರೋದ್ರಿಂದ ಇದು ಲೇಬರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಿಂಗಾಗಿ ಕೆಲವು ಕೆಲವು ಸೀರೆಗಳದ್ದು ರೇಟ್ ನಾನು ಕೂಡ ಹೇಳ್ಬೇಕಾದ್ರೆ, ಕಸ್ಟಮರ್ ಕೇಳಬೇಕಾದ್ರೆ ಅವ್ರಿಗೆ ಹೆಂಗ್ ಮಾಹಿತಿ ಕೊಡ್ಬೇಕು ಅನ್ನೋದು ಕೂಡ ನನಗೆ ಜಾಸ್ತಿ ಅರ್ಥನೇ ಆಗಲ್ಲ. ಕೆಲವೊಂದ್ಸರಿ ಭಾಳ ಜನ ಭಾಳ ಡೌಟ್ಗಳು ಕೇಳ್ತಾ ಇದ್ರಿ. ಈ ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಡೌಟ್ಗೂ ಕ್ಲಿಯರ್ ಮಾಡಬೇಕು. ಹೆಂಗ್ ಡೈಯಿಂಗ್ ಮಾಡ್ತಾ ಇದ್ದಾರೆ, ಈ ರೇಷ್ಮೆ ಯಾವ ಥರ ಡ್ರೈಯಿಂಗ್ ಆಗ್ತಾ ಇದೆ ನಿಮ್ಗೆ ತೋರಿಸ್ದಲ್ಲಿ. ಈಗ ಈ ರೇಷ್ಮೆ ನಾವು ಹೆಂಗ್ ಬಣ್ಣ ಕೊಡ್ತೀವಿ, ಬಣ್ಣ ಹೆಂಗ್ ಡೈಯಿಂಗ್ ಎಲ್ಲಿ ಹೆಂಗ್ ಮಾಡ್ತಾರೆ, ಇದಾದ್ಮೇಲೆ ಇದು ಮಗ್ಗಗಳಿಗೆ ಹೆಂಗ್ ಹೋಗುತ್ತೆ, ಹೊಸ ಡಿಸೈನ್ ಚೇಂಜ್ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಈ ಪೂರ್ತಿ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನಾನು ಹೇಳೋದ್ರಲ್ಲಿ ಯಾವ್ದಾದ್ರು ನಿಮ್ಗೇನಾದ್ರು ತಪ್ಪು ಅನ್ಸುತ್ತೆ ದಯವಿಟ್ಟು ನಂಗೆ ತಿಳಿಸ್ಕೊಡಿ, ಸರಿ ಮಾಡ್ಕೊಳ್ತೀನಿ. ನನಗಿರೋ ಅನುಭವದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಇದರಲ್ಲಿ ಯಾವ್ದಾದ್ರು ನಿಮಗೆ ತಪ್ಪು ಅಂತ ಅನ್ಸಿದ್ರೆ ದಯವಿಟ್ಟು ತಿಳಿಸಿ. ಕಾಮೆಂಟ್ ಬಾಕ್ಸಲ್ಲಿ ಬೇಕಾದ್ರೆ ಮೆಸೇಜ್ ಮಾಡಿ, ನಾನು ಅರ್ಥ ಮಾಡ್ಕೊಳ್ತೀನಿ, ತಿದ್ಕೊಳ್ತೀನಿ. ಹೌದು, ನಾನು ಅದು ಹೇಳಿರೋ ಸರಿ ಇದ್ದಂಗಿಲ್ಲ ಅಂತ ಅನ್ಕೊಳ್ತೀನಿ. ನನಗೆ ಗೊತ್ತಿರೋದು ಎಲ್ಲ ಪ್ರತಿಯೊಂದನ್ನು ನಿಜನೇ ನಿಮ್ಮ ಹತ್ರ ಮಾತಾಡೋಕೆ ಇಷ್ಟಪಡ್ತೀನಿ. ನಮಸ್ಕಾರ. ನಾನು ಈಗ ನಿಮಗೆ ಮಗ್ಗಗಳು ಡೈಯಿಂಗು ಹೆಂಗ್ ನಡೆಯುತ್ತೆ, ನಮ್ಮ ಸೀರೆಗಳು ಎಲ್ಲೆಲ್ಲಿ ರೆಡಿ ಆಗ್ತಾ ಇದೆ, ಯಾರ್ಯಾರು ತಯಾರು ಮಾಡ್ತಾ ಇದ್ದಾರೆ, ಹೆಂಗ್ ತಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಇವತ್ತು ನಾನು ಟೈಮ್ ತಗೊಂಡು ಎಲ್ಲ ಕಡೆ ಸುತ್ತಾಡಿ ನಾನು ನಮ್ಮ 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 ಮಗ್ಗಗಳು ಎಲ್ಲೆಲ್ಲಿದೆಯೋ ಆ ಎಲ್ಲ ಕಡೆನೂ ಸುತ್ತಾಡ್ತೀನಿ. ನಮ್ಮದು 10 ಲೂಮು ನಮ್ಮ ಮಗ್ಗದ ಮನೆಯಲ್ಲೇ ತಯಾರಾಗುತ್ತೆ. ಈ 10 ಆದ್ಮೇಲೆ ಇನ್ನು ಉಳಿದಿರೋದೆಲ್ಲ ನಮ್ಮದು ಬೇರೆ ಬೇರೆ ಕಡೆ ಮನೆಗಳಲ್ಲೇ ಅವ್ರವ್ರ ಮನೆಗಳಲ್ಲೇ ನಮ್ಮ ಸೀರೆಗಳು ತಯಾರು ಮಾಡ್ತಾರೆ. ಅಂದರೆ ಅವ್ರು ಯಾರು, ನೀವು ಅವ್ರ ನಂಬರ್ ಸಮೇತ ಬೇಕಾದ್ರೆ ನಾನು ನಿಮ್ಗೆ ಕೊಡಬಲ್ಲೆ. ನೀವು ಯಾರು ಅವ್ರಿಗೆ ಫೋನ್ ಮಾಡಿ ಕೇಳಿದ್ರು ಸೀರೆ ನಿಮ್ಮ ಕೈ ಕೊಡಲ್ಲ. ಯಾಕೆ ಅಂತಂದರೆ ಅದಕ್ಕೆ ಟೋಟಲಿ ಆ ಸೀರೆಗೆ ಬೇಕಾದ ಇನ್ವೆಸ್ಟ್ಮೆಂಟ್ ಆಗಲಿ, ಆ ಸೀರೆಗೆ ಬೇಕಾದ ಮೆಟೀರಿಯಲ್ ಆಗಲಿ, ಡಿಸೈನ್ಸ್ ಆಗಲಿ, ಕಾರ್ಡ್ಸ್ ಆಗಲಿ, ಎಲ್ಲದೂ ನಾನು ಅದಕ್ಕೆ ನಾವೇ ಕೊಟ್ಟಿರೋದ್ರಿಂದ ಆ ಸೀರೆ ತಯಾರಾದ ತಕ್ಷಣ ನಮ್ಮಲ್ಲಿಗೆ ಬರುತ್ತೆ. ಆ ಬರುದಂಗೆ ಅದು ಬೇರೆ ಕಡೆ ಕೊಡೋಕ್ಕಾಗಲ್ಲ ಅವರು. ಇದನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಹೌದು ನೀವು ಬೇರೆ ಬೇರೆ ಕಡೆ ಮನೆಗಳೆಲ್ಲ ಹಾಕಿದ್ರಲ್ವಾ, ಅವೆಲ್ಲ ನಿಮ್ಮವೇ ಅನ್ನೋದಕ್ಕೆ ನಿಮ್ಗೆ ಏನು, ನೀವೆಲ್ಲರೂ ಬೇರೆಯವ್ರದ್ದೆಲ್ಲ ತೋರಿಸ್ತಿದ್ರಿ ಅನ್ಕೋಬೋದು ನೀವು. ಹಂಗಾಗಿ ನಾನು ನಿಮಗೂ ಹೇಳ್ತಾ ಇದ್ದೀನಿ. ಮತ್ತೊಂದು ತೋರ್ಸಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ವಿಡಿಯೋಗಳು ಹಿಂಗೆ ಅಬ್ಸರ್ವ್ ಮಾಡಿ ನೋಡ್ಬೇಕಾದ್ರೆ, ವಿಡಿಯೋಗಳು ನೋಡ್ತಿರ್ಬೇಕಾದ್ರೆ ಅದು ಯಾಕೆ ಆ ಥರ ಹೇಳ್ತಾರೋ ಏನೋ ಗೊತ್ತಿಲ್ಲ. ಸೀರೆನ ಈ ಥರ ನೋಡಿದ ತಕ್ಷಣನೇ, ಸೀರೆ ಓಪನ್ ಮಾಡಿದ ತಕ್ಷಣ ಈ ಥರ ಹಾಕಿದ ತಕ್ಷಣನೇ ನೋಡಿ ಇಲ್ಲಿ ಇದು ಕಂಚಿ ಇದೆ, ಕಂಚಿ ಸೀರೆ ಅಂದ್ಬಿಡ್ತಾರೆ. ಇದು ನಮ್ಮ ಕರ್ನಾಟಕ ಮೊಳಕಾಲ್ಮೂರು ಸೀರೆ ಕೂಡ ಇದೇ ಥರ ಇರುತ್ತೆ ರೀ. ನಮ್ಮ ಮೊಳಕಾಲ್ಮೂರು ಸೀರೆ ಕೂಡ ಇದನ್ನ ಮಾಡೋದನ್ನ ಮುಂಚೆ ಎಷ್ಟೋ ನೂರಾರು ವರ್ಷಗಳಿಂದಲೇ ನಮ್ದ್ರಲ್ಲಿ ನಡೀತಾ ನಡೀತಾ ಬಂದಿದೆ. ಇದನ್ನ ತೋರಿಸಿದ ತಕ್ಷಣನೇ ಕಸ್ಟಮರ್ಗೆ ಹೇಳ್ತಾರೆ, ಸರ್ ಇದು ನೋಡಿ, ಇದು ಕಂಚಿ, ಇದು ಕಂಚಿ. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಬರೀ ರೇಷ್ಮೆ ಸೀರೆನಾ ಇದು ಪವರ್ಲೂಮ್ ಸೀರೆನಾ ಹೆಂಗ್ ಸರ್ ಕಂಡುಹಿಡಿಯೋದು ಅಂತ ಬಹಳಷ್ಟು ಜನ ನನಗೆ ಹೇಳ್ತಾ ಇರ್ತಾರೆ. ಬಟ್ ಏನಾಗಿದೆ ಅಂತಂದ್ರೆ, ಕೆಲವೊಂದ್ಸರಿ ಹ್ಯಾಂಡ್ಲೂಮ್ ಸೀರೆಯಲ್ಲಿ ಕೂಡ ಈ ತರ ಕಟಿಂಗ್ ಬರ್ತಾ ಇರುತ್ತೆ. ಇದನ್ನ ನೀವು ಅಬ್ಸರ್ವ್ ಮಾಡ್ಕೋಬೇಕು. ಅದು ಇದು ಹಾಕಿದ ತಕ್ಷಣ ನೋಡಿ, ಇದು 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 ತೋರಿಸಿದ ತಕ್ಷಣ ಆ ಥರ ಅನ್ನೋದು ಅದೊಂದು ಮಾಡ್ತಾರೆ. ಮತ್ತೆ ಇನ್ನೊಂದು ನೋಡಿ, ಬಹಳಷ್ಟು ವಿಡಿಯೋದಲ್ಲಿ ನೀವು ನೋಡೋದು, ನಾವು ಕೂಡ ಜನರಿಗೆ ಅಬ್ಸರ್ವ್ ಮಾಡಿ ಹೇಳೋದು ಏನಂದ್ರೆ, ನೀವು ನೋಡಿ ಇದು ಹ್ಯಾಂಡ್ಲೂಮು ಈ ಥರ ಇರುತ್ತೆ ಅಂತ ನಾವು ಹೇಳ್ತೀವಿ. ನೋಡಿ, ನಾನು ನಿಮ್ಗೆ ಜಾಸ್ತಿ ಇನ್ನೂ ಹೇಳಕ್ಕೆ ಇಷ್ಟಪಡಲ್ಲ. ನಮ್ಮದು ಕೂಡ ಕಂಚಿಗೆ ಸಪ್ಲೈ ಇದೆ, ಬಟ್ ನಾನು ಕಂಚಿಗೆ ಸಪ್ಲೈ ಮಾಡ್ತೀನಿ ಅಂತ ಹೇಳಿ ದೊಡ್ಡವನಾಗಕ್ಕೆ ನಾನು ಇಷ್ಟಪಡಲ್ಲ. ಯಾಕೆ ಗೊತ್ತೇನೋ, ಎಲ್ಲಿ ಸಪ್ಲೈ ಮಾಡ್ತೀರಿ ಅಂತ ಮತ್ತೆ ನೀವು ಕೇಳ್ತೀರಿ, ಮತ್ತು ಸಪ್ಲೈ ಮಾಡೋರ ಹೆಸರು, ಅಡ್ರೆಸ್ಸು ಎಲ್ಲದನ್ನೂ ಹುಡುಕ್ತಾ ಹೋಗೋಕ್ಕಾಗಲ್ಲ. ಒಂದು ವೇಳೆ ನೀವು ಕಂಚಿಗೆ ಹೋಗೋದೇ ಆದರೆ, ಕಂಚಿಯಲ್ಲಿ ಸೀರೆ ತಗೊಳ್ಳೋದೇ ಆದರೆ ದಯವಿಟ್ಟು ನನಗೆ ತಿಳಿಸಿ, ನಮ್ಮ ಸೀರೆ ಎಲ್ಲಿದೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ನನಗೆ ತುಂಬ ಆತ್ಮೀಯ ಫ್ರೆಂಡು ಅರುಣ್ ಕುಮಾರ್ ಅಂತ ತಮಿಳ್ನಾಡಲ್ಲಿದ್ದಾನೆ. ನೀವು ಯಾವಾಗಾದರೂ ತೀರಾ ನಮ್ಗೆ ಬೇಡ ಬೇಡ ಸರ್, ನಾವು ಕಂಚಿದೇ ತೊಗೊಳ್ತೀರಂತೆ ಹೋಗಿ ನಮ್ಮ ಸೀರೆ ಎಷ್ಟಿದೆ, ಎಲ್ಲಿ ಏನಿದೆ ರೇಟ್ ಅನ್ನೋದು ಕೂಡ ನೋಡ್ಬೋದು ನೀವು. ನೋಡಿ, ಈ ಸೀರೆ ಇದೆ ಅಲ್ವಾ, ಈ ಸೀರೆನ ಈ ಥರ ಹಾಕಿದ ತಕ್ಷಣನೇ ಇದು ಟರ್ನಿಂಗ್ ಬಾರ್ಡರ್ ಸೀರೆ, ಅಂದರೆ ಹ್ಯಾಂಡ್ ಟರ್ನ್ ಮಾಡಿರೋದು ಸೀರೆ ಎಲ್ಲ ಹ್ಯಾಂಡ್ ಟರ್ನಿಂಗ್ ಇರುತ್ತೆ, ನಿಮ್ಮ ಬ್ಲೌಸಲ್ಲಿ ಟರ್ನಿಂಗ್ ಇರುತ್ತೆ. ಇದನ್ನ ನೋಡಿದ ತಕ್ಷಣ ಕಂಚಿ ಅಂದ್ಬಿಡ್ತಾರೆ. ದಯವಿಟ್ಟು ಇದನ್ನ ನೋಡಿದ ತಕ್ಷಣ ಕಂಚಿ ಅಲ್ಲ, ಇದು ಅಪ್ಪಟ ಮೊಳಕಾಲ್ಮೂರು ಸೀರೆ. ಈ ಸೀರೆ ನೋಡಿ, ಇದು ಬ್ಲೌಸಲ್ಲಿ ಕೂಡ ಟರ್ನಿಂಗ್ ಇದೆ, ಬ್ಲೌಸಲ್ಲಿ ಟರ್ನಿಂಗ್ ಇದೆ, ಹ್ಯಾಂಡ್ ಟರ್ನ್ ಇರೋದು. ಈ ಕಟಿಂಗ್ ಇಲ್ವಾ, ಇದಕ್ಕೆ ಟರ್ನ್ ಮಾಡಿರೋದು. ಈ ಸೀರೆ ನೇಯೋದು ಒಂದು ಹೆಣ್ಮಗಳು. ಆ ಸೀರೆ ನಿಮ್ಗೆ ಈ ಸೀರೆ ನೀವು ನೋಡ್ತಾ ಇದ್ರಲ್ವ, ನೀವು ಈ ಸೀರೆ ನೇಯ್ತಾ ಇದ್ರಲ್ವಾ, ಅವ್ರು ನೈಯೋರ್ ಅವ್ರ ಮನೇನೂ ತೋರಿಸ್ತೀನಿ, ಅವ್ರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ನಮ್ಮದು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ಥರ ರೇಷ್ಮೆ ಸೀರೆ ನಮ್ಮಲ್ಲಿ ತಯಾರಾಗುತ್ತೆ, ಬಟ್ ಯಾವುದು ಕಂಚಿ ಅಂತ ಮಾರಲ್ಲ. ಕಂಚಿಗೂ ನಮಗೂ ತುಂಬ ವ್ಯತ್ಯಾಸ ಇದೆ. ಕಂಚಿ ಸೀರೆಗೂ ನಮಗೂ 0% ವ್ಯತ್ಯಾಸ. ಅಂದರೆ ನೀವು ಕಂಚಿ ಸೀರೆ ತೊಗೊಂಡು ಬಂದು ಮೊಳಕಾಲ್ಮೂರು ಸೀರೆನ ಟ್ಯಾಲಿ ಮಾಡ್ತೀನಿ ನಾನು, ಅದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡ್ತೀನಿ ಅಂತ ಯಾವತ್ತೂ ಅನ್ಕೋಬೇಡಿ. ನಾನು ಹೇಳ್ತೀನಿ, ನಾನು ಚಾಲೆಂಜ್ ಮಾಡ್ತೀನಿ, ನಾನು ನಿಮ್ಮ ಜೊತೆಗೆ 2 ದಿನ 3 ದಿನ ಬರಕ್ಕೆ ರೆಡಿ ಇದ್ದೀನಿ. ನನ್ನ ಹತ್ರ ನಾನು ಒಂದೇ ಒಂದು ಸಿಂಗಲ್ ಸೀರೆ, ಈ ಸೀರೆ ನೀವು ನನ್ನ ಕೈಯಲ್ಲಿರೋ ಸೀರೆನ ತೊಗೊಂಬಂದು ತೋರಿಸ್ತೀನಿ ನಿಮಗೆ. ಈ ಸೀರೆನ ತೊಗೊಂಡು ಇದನ್ನ ನಾನೇ ನಿಮಗೆ ಕೊಡ್ತೀನಿ, ಒಂದಲ್ಲ 10 ದಿನ ಬೇಕಾದ್ರೆ ಕೊಡ್ತೀನಿ. ಕಂಚಿಗೆ ತೊಗೊಂಡೋಗಿ ಈ ಸೀರೆಗೂ ನಿಮ್ಮ ಸೀರೆಗಿರೋ ಡಿಫ್ರೆನ್ಸ್ ಯಾರಾದರೂ 0.0% ನನಗೆ ತೋರಿಸಿದ್ರೆ ನಾನು ಈ ವ್ಯಾಪಾರನೇ ಬಿಟ್ಬಿಡ್ತೀನಿ. ಸಾಧ್ಯನೇ ಇಲ್ಲ ಯಾವುದೇ ಕಾರಣಕ್ಕೂ. ಮಲ್ಬರಿ ಸಿಲ್ಕು ಅವರು ಕರ್ನಾಟಕದಿಂದನೇ ಹೋಗ್ಬೇಕು, ಜರಿ ಯಾವ್ದು ಬಂದರೂ ಸೂರತ್ತಿಂದನೇ ಬರಬೇಕು, ಮತ್ತೆ ಇವೆರಡೂ ಬೇರೆ ಕಡೆಯಿಂದ ಬಂದು ಬರಬೇಕಾದ್ರೆ ನಮಗೂ ಎರಡು ಬೇರೆ ಅಲ್ಲಿಂದನೇ ಸಿಗಬೇಕಾದ್ರೆ ಇನ್ನು ನಮ್ಮ ಸೀರೆಗೂ ಕಂಚಿ ಸೀರೆಗೂ ಇರೋ ಡಿಫ್ರೆನ್ಸ್ ಏನಿರಲ್ಲ. ಬಟ್ ಏನಾಗಿರುತ್ತೆ, ಯಾಕೆ ಕಂಚಿಯಲ್ಲಿ ನಿಮಗೆ ಸೀರೆ ಜಾಸ್ತಿ ಸಿಗುತ್ತೆ ಅಂದರೆ ಅಲ್ಲಿಗೆ ಹೋಗುವಂಥ ಜನ, ಅಲ್ಲಿ ಮಾರ್ಕೆಟ್ ಇರೋದು, ಆ ಮಾರ್ಕೆಟ್ ದೊಡ್ಡದಾದಷ್ಟು ಇಡೀ ಸೌತ್ ಇಂಡಿಯಾದಲ್ಲಿ ತುಂಬ ಊರುಗಳಿಂದ ಕಂಚಿಗೆ ಹೋಗೋದ್ರಿಂದ ಅಲ್ಲಿ ತಯಾರಾಗೋ ಸೀರೆಗಳು ಅವ್ರಿಗೆ ಒಂದು ತಿಂಗಳಿಗಾಗೋಷ್ಟು ಸೀರೆಗಳು ಅಲ್ಲಿ ತಯಾರಾಗೋದು ಒಂದು ವಾರಕ್ಕೂ ಸರಿ ಹೋಗಲ್ಲ. ಇನ್ನು ಉಳಿದಿರೋ 75% ಸ್ಯಾರೀಸ್ ಎಲ್ಲ ಬೇರೆ ಕಡೆಯಿಂದ ಸಪ್ಲೈ ಆಗುತ್ತೆ. ಯಾಕೆ ಅಂದ್ರೆ ಅಲ್ಲಿ ಅಷ್ಟೊಂದು ಬ್ರಾಂಡ್ ಆಗಿರೋದ್ರಿಂದ ಜನ ಇಲ್ಲಿ ನಮ್ಮ ಹತ್ರ ಬಂದಷ್ಟು ಸೀರೆ ಕೂಡ ನೋಡಲ್ಲ. ಅಲ್ಲಿ ಆ ಜನ ಜಾತ್ರೆ, ಜನಕ್ಕೆ ಕಂಚಿ ಅನ್ನೋದೊಂದು ಬಿಟ್ರೆ ಬೇರೆ ಯಾವುದೇ ರೀತಿ ಅಲ್ಲಿ ಇಲ್ಲಿಕ್ಕಿಂತ ಚೆನ್ನಾಗಿರುತ್ತೆ ಅನ್ನೋದಿಲ್ಲ. ತುಂಬಾ ದೊಡ್ಡ ವ್ಯಾಪಾರ ಇದ್ದಾಗ ಏನಾಗುತ್ತೆ ಅಂದ್ರೆ ಬಹಳಷ್ಟು ಜನ ಸಪೋರ್ಟ್ ಮಾಡಿದಾಗ ಅಲ್ಲಿ ಸ್ಟಾಕ್ ಜಾಸ್ತಿ ಜಾಸ್ತಿ ಇರುತ್ತೆ, ಯಾಕಂದ್ರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ನಮ್ಮದೇ ಆಗಲಿ ತಗೊಳ್ಳಿ, ಮುಂಚೆ ನನಗೆ ಗಾಯತ್ರಿ ಮೇಡಮ್ ಬರೋಕ್ಕಿಂತ ಮುಂಚೆ ನಮ್ಮಲ್ಲಿ ಸ್ವಲ್ಪ ಸ್ಟಾಕ್ ಕಡಿಮೆ ಇತ್ತು. ವ್ಯಾಪಾರ ಯಾವಾಗ ಚೆನ್ನಾಗಿ ಆಗ್ತಾ ಬಂತು, ನೈಕಾರರ ಹತ್ರ ಆಗಿರೋ ಸೀರೆಗಳನ್ನ ತುಂಬಾ ಅಂಗಡಿಗೆ ಸಪ್ಲೈ ಮಾಡ್ತಾ ಇದ್ವಿ. ಆ ಸಪ್ಲೈನ ಕಡಿಮೆ ಮಾಡಿದ್ವಿ, ಬಹಳಷ್ಟು ಅಂಗಡಿಗಳನ್ನ ಬಿಟ್ಬಿಟ್ಟಿವಿ ನಾವು. ಈಗ 4-5 ಅಂಗಡಿ ಮಾತ್ರ ಇಟ್ಕೊಂಡಿದೀವಿ. ಈಗ ಬೆಂಗಳೂರಲ್ಲಿ ಶಾಪ್ ಆದ್ಮೇಲೆ ಆ 4-5 ಅಂಗಡಿನೂ ಬಿಡಬೇಕು ಅಂತ ಅನ್ಕೊಂಡಿದ್ವಿ. ಬಟ್ ತುಂಬಾ ವರ್ಷಗಳಿಂದ ವ್ಯವಹಾರ ಇರೋದ್ರಿಂದ ಅವ್ರನ್ನ ಸ್ವಲ್ಪ ಬಿಡೋದಕ್ಕೆ ಸ್ವಲ್ಪ ನಮಗೆ ಕಷ್ಟ ಆಗ್ತಿದೆ. ಬಿಟ್ರೆ ಆ ಥರ ಸ್ಟಾಕ್ ನಾವು ತಯಾರಾಗಿರೋ ಸೀರೆಗಳು ಕೊಡ್ಲಿಲ್ಲ ಅಂದ್ರೆ ನಮ್ಮಲ್ಲಾಗಿರೋ ಸೀರೆಗಳು ಎಲ್ಲ ನಮ್ಮ ಹತ್ರ ಸೇರ್ಬಿಟ್ರೆ ನಮ್ದು ಕೂಡ ತುಂಬಾ ಸ್ಟಾಕ್ ಆಗುತ್ತೆ.
ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ತುಂಬ ಪ್ರಾಂಪ್ಟಾಗಿ ಹೇಳ್ತೀನಿ ನಿಮಗೆ. ಯಾವುದೇ ಆಗಲಿ, ಯಾವ ಸೀರೆ ತಯಾರಾಗಿರೋದು ಇದು ಎಲ್ಲ ನಮ್ಮದು ಮೊಳಕಾಲ್ಮೂರು ರೇಷ್ಮೆ ಸೀರೆ. ಇಲ್ಲಿ ಯಾವುದು ಕಂಚಿ ಸೀರೆ ತಯಾರು ಮಾಡಲ್ಲ ನಾವು. ನಮ್ಮ ಮೊಳಕಾಲ್ಮೂರು ಸೀರೆ ಅಂತ ಬನ್ನಿ, ತುಂಬ ಬೆಸ್ಟ್ ರೇಷ್ಮೆ ಸೀರೆ ನಿಮ್ಮ ಕೈಗೆ ಸಿಗುತ್ತೆ.